ಸದ್ಯ ಸಾವರ್ಕರ್ ಬಗ್ಗೆ ವಿಚಾರವೊಂದು ಮುನ್ನೆಲೆಗೆ ಬಂದಿದೆ. ಅದೇನಂದ್ರೆ, ಇತ್ತೀಚೆಗೆ ಖ್ಯಾತ ಪತ್ರಕರ್ತ ಅರುಣ್ ಶೌರಿ ಒಂದು The New Icon Savarkar and the Facts ಪುಸ್ತಕವನ್ನ ಬರೆದಿದ್ದಾರೆ. ಅನೇಕ ಮೂಲ ದಾಖಲೆಗಳನ್ನಾಗೆದು ತೆಗೆದು ನಾನಾ ಸಂಗತಿಗಳನ್ನ ಹುಡುಕಿ ಸತ್ಯ ಸಂಗತಿಗಳನ್ನ ಮೇಲಕ್ಕೆತ್ತಿ ಇದನ್ನ ಬರಿತಾ ಇದ್ದೀನಿ ಅಂತ ಶೌರಿ ಅವರು ಹೇಳಿದ್ದಾರೆ. ಇದ್ರಲ್ಲೇನಿದೆ ಅನ್ನೋದ್ರ ಬಗ್ಗೆ ಅನೇಕ ವಿಡಿಯೋ ಸಂದರ್ಶನಗಳ ಮೂಲಕ ಅರುಣ್ ಶೌರಿ ವಿವರಿಸಿದ್ದಾರೆ. ಈಗ ನಾವು ಸಾವಿರದ ಒಂಬೈನೂರ ಮೂವತ್ತೊಂಬತ್ತಕ್ಕೆ ಬರೋಣ. ಸಾವರ್ಕರ್ ಹಿಟ್ಲರ್ ನೀತಿಯ ಪ್ರತಿಪಾದಕ ಆಗಿದ್ರು. ಹಿಟ್ಲರ್ ಹೇಗೆ ಯಹೂದಿಯರ ನರಮೇಧದಲ್ಲಿ ತೊಡಗಿದಾನೆ ಅಂತ ಗೊತ್ತಿದ್ರು ಕೂಡ ಸಾವರ್ಕರ್ ನಮ್ಮ ಮುಸ್ಲಿಮರ ಮೇಲೂ ಅಂತಹದೇ ಪ್ರಹಾರ ಆಗ್ಬೇಕು ಅಂತ ಹೇಳಿದ್ರಲ್ಲ ಅಂತ ಸಂದರ್ಶಕರೊಬ್ರು ಕೇಳಿದ ಪ್ರಶ್ನೆಗೆ ಶೌರಿ ಅವರು ಹೀಗೆ ಉತ್ತರಿಸಿದ್ದಾರೆ. ಜರ್ಮನಿ ಮತ್ತು ಇಟಲಿಯಲ್ಲಿ ನಡೀತಾ ಇರೋ ನರಮೇಧ ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲೇ ಜಗತ್ತಿಗೆಲ್ಲ ಗೊತ್ತಾಗಿತ್ತು. ಆದ್ರೂ ಸಾವರ್ಕರ್ ಬರೀತಾರೆ, ಈ ನೆಹರು ಅಂತವರಿಗೆ ದೇಶವನ್ನ ಮುನ್ನಡೆಸೋ ತಂತ್ರವೇ ಗೊತ್ತಿಲ್ಲ. ಹಿಟ್ಲರ್ನ ಆಳ್ವಿಕೆಯಲ್ಲಿ ಜರ್ಮನಿ ಎಷ್ಟು ಶೀಘ್ರವಾಗಿ ಏಳಿಗೆ ಸಾಧಿಸಿದೆ, ಹೀಗೆಲ್ಲ ಬರಿತಾ ಇದ್ರು. ಅಷ್ಟೇ ಅಲ್ಲ, ಮುಂಬೈಯಲ್ಲಿದ್ದ ಜರ್ಮನ್ ಏಜೆಂಟರಿಗೆ ತಲುಪುವಂತೆ ಇಂತಹ ಬರಹಗಳನ್ನ ಮಿತ್ರರ ಮೂಲಕ ರವಾನೆ ಮಾಡ್ತಿದ್ರು. ಯಾಕಂದ್ರೆ ತಾನು ಜರ್ಮನಿಯನ್ನ ಅದೆಷ್ಟು ಹೊಗಳ್ತಾ ಇದ್ದೀನಿ ಅಂತ ಅಲ್ಲಿನವ್ರಿಗೂ ಕೂಡ ಗೊತ್ತಾಗ್ಲಿ ಅಂತ ಸಾವರ್ಕರ್ ಬಯಸಿದ್ರು. ಇವರಿಗೆ ನೈತಿಕತೆ ಅನ್ನೋದೇ ಇರ್ಲಿಲ್ಲ. ಇವರು ನಾಜಿ ನೀತಿಯನ್ನ ತನ್ನೊಳಗೆ ಆಹ್ವಾನ ಮಾಡ್ಕೊಂಡಿದ್ರು ಅಂತ ನನಗನ್ನಿಸ್ತಾ ಇದೆ. ನಾತ್ಸಿಗಳ ಪ್ರಕಾರ ಸತ್ಯ ಗಿತ್ಯ ಅನ್ನೋದು ಏನೂ ಇಲ್ಲ. ಈಗ ನಮ್ಮ ಉದ್ದೇಶ ಸಾಧನೆಗೆ ಏನೇನ್ ಬೇಕಾಗಿದೆಯೋ ಅದು ಮಾತ್ರ ಸತ್ಯ ಅಂತ ಅವರು ಪರಿಗಣಿಸಿದ್ರು ಅಂತ ವಿವರಿಸಿದ್ದಾರೆ.